ನಮಸ್ತೆ ಎಲ್ಲರಿಗೂ, welcome back to my channel. ಇವತ್ತು ನಾನು ಇಲ್ಲಿ ತೋರಿಸ್ತಾ ಇರೋ ಮೂರು ತರಕಾರಿಯನ್ನು ಸೇರಿಸ್ಬಿಟ್ಟು ಸ್ಪೆಷಲ್ ಆಗಿರ್ತಕ್ಕಂಥ ಒಂದು ರೆಸಿಪಿ ಮಾಡ್ತಾಯಿದ್ದೀನಿ. ಅದು ಪಲ್ಯನೇ, ಬಟ್ ತುಂಬ ಟೇಸ್ಟಿಯಾಗಿರುತ್ತೆ. ಅದು ಸ್ಪೆಷಲ್ ಏನು ಅನ್ನೋದು ನಿಮಗೆ ವಿಡಿಯೋ ಕೊನೆಗೆ ಗೊತ್ತಾಗುತ್ತೆ. ಗೊತ್ತಾಗಬೇಕು ಅಂದರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಆಗ ನೀವು ನಿಜವಾಗ್ಲೂ ಇಷ್ಟಪಡ್ತೀರಾ, ಆ ರೀತಿ ಇರುತ್ತೆ ಇದು. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಏನದು, ಯಾವ ರೆಸಿಪಿ ಅದು ಅನ್ನೋದ್ರ ಬಗ್ಗೆ ನೋಡೋಣ. ಯೂಶ್ವಲಿ ಎಲ್ಲರೂ ದೊಡ್ಡ ಮೆಣ್ಸಿನ್ಕಾಯ್ದು ಎಣಗಾಯಿ ಮತ್ತು ಬದನೆಕಾಯಿ ಎಣಗಾಯಿ, ಹೀರೆಕಾಯಿ ಎಣಗಾಯಿನ ಸಪ್ರೇಟಾಗಿ ಟೇಸ್ಟ್ ಮಾಡಿರ್ತಾರೆ. ಸೊ ನಾನು ಇಲ್ಲಿ ಏನು ಮಾಡ್ತಿದ್ದೀನಿ ಅಂದರೆ, ಈ ಮೂರನ್ನು ಜೊತೆಗೆ ಸೇರಿಸ್ಬಿಟ್ಟು, ಅಂದರೆ ಎಣಗಾಯಿಗೆ ನಾವು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೀವಲ್ಲ, ಸೊ ಅವನ್ನೇ ಯೂಸ್ ಮಾಡಿ ಮೂರನ್ನು ಒಟ್ಟಿಗೆ ಜೊತೆಗೆ ಮಾಡೋಂಥ ಪಲ್ಯ ಇದು. ಇದರಿಂದ ಏನು ಬೆನಿಫಿಟ್ಟು ಅಂದರೆ, ಕೆಲವ್ರ ಮನೇಲಿ ಬದನೆಕಾಯಿ ಎಣ್ಗಾಯಿ ತಿಂತಿರ್ತಾರೆ, ಇನ್ನು ಕೆಲವ್ರ ಮನೇಲಿ ದೊಡ್ಡ ಮೆಣಸಿನ್ಕಾಯಿ ಎಣ್ಗಾಯಿನ ತಿಂತಿರ್ತಾರೆ, ಇನ್ನು ಕೆಲವರು ಎರಡೂ ತಿನ್ನೋಲ್ಲ, ಹೀರೆಕಾಯಿ ಇಷ್ಟಪಡ್ತಾರೆ. ಸೊ ಅಂಥವ್ರಿಗೆ ಇದು ತುಂಬ ಬೆನಿಫಿಟ್ ಅನಿಸುತ್ತೆ ಈ ರೆಸಿಪಿ. ನಾನು ಇದನ್ನು ಎಲ್ಲಿ ಕಲ್ತಿದ್ದು ಅಂದರೆ, ಮದುವೆ ಆಗಿ ಹೋದ್ಮೇಲೆ ನಮ್ಮ ಅತ್ತೆ ಮಾಡ್ತಾಯಿದ್ರು ಈ ಥರ. ಭಾಳ ಇಷ್ಟ ಆಗಿತ್ತು ನನಗೆ. ನಿಜವಾಗ್ಲೂ ಹೇಳಬೇಕಂದ್ರೆ, ಏನಿದು ಒಂದರಲ್ಲೇ ಎಲ್ಲ ಥರ ಎಣ್ಗಾಯಿ ಪಲ್ಯನೂ ಮಾಡಿದಾರಲ್ಲ ಅನ್ನೋದು ನನಗೆ ಥರ ಇಂಟ್ರೆಸ್ಟ್ ಅನ್ನಿಸ್ತು, ಖುಷಿನೂ ಅನಿಸಿತ್ತು. ಪ್ರತಿ ಸರಿಗೂ ಆ ಥರ ಎಣ್ಗಾಯಿ ಮಾಡಿದಾಗ ಇಷ್ಟಪಟ್ಟು ತಿಂತಾಯಿದ್ದೆ ನಾನು. ಆಮೇಲೆ ಇದ್ರ ಜೊತೆಗೆ ನಮ್ಮ ಅತ್ತೆ ಏನು ಮಾಡ್ತಿದ್ರು ಅಂದರೆ, ಚಿಕ್ಕ ಚಿಕ್ಕ ಈರುಳ್ಳಿ ಬರುತ್ತಲ್ಲ, ಸೊ ಆ ಈರುಳ್ಳಿ ಇಡೀ ಈರುಳ್ಳಿ ಕಂಪ್ಲೀಟಾಗಿ ಓಲಾಗಿರ್ತಕ್ಕಂಥ ಈರುಳ್ಳಿನ ಎಣ್ಗಾಯಿ ಜೊತೆಗೆ ಹಾಕೋರು. ಯಾಕೆ ಅಂದರೆ ಆ ಈರುಳ್ಳಿ ಎಣ್ಗಾಯಿ ತಿನ್ನೋರು ಕೂಡ ನಮ್ಮ ಮನೇಲಿದ್ದರು. ಒಬ್ಬೊಬ್ರದ್ದು ಒಂದೊಂದು ಟೇಸ್ಟ್ಗೆ ಅವ್ರದ್ದು ಐಡಿಯಾ ಇದು ಬೆಸ್ಟ್ ಅಂತ ಅನಿಸಿತ್ತು ನನಗೆ. ಸೊ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ, ಯಾರು ಕೂಡ ಇಷ್ಟಪಡದೇ ಇರೋಕ್ಕೆ ಸಾಧ್ಯನಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇದಕ್ಕೆ ಏನೇನು ಬೇಕು, ಹೇಗೆಲ್ಲ ಮಾಡ್ತಾರೆ ಅನ್ನೋದನ್ನು ನಾವು ನೆಕ್ಸ್ಟ್ ನೋಡೋಣ. ಈ ಪಲ್ಯ ಮಾತ್ರ ಒಂದು ಸರಿ ಟ್ರೈ ಮಾಡಿ ನೋಡಿ, ಯಾರೂ ಕೂಡ ಚೆನ್ನಾಗಿಲ್ಲ ಅನ್ನೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನನಗೂ ಮೊದಲು ನಾನು ಆ ಮನೆಗೆ ಹೋದಾಗ ಈ ಪಲ್ಯ ನೋಡಿಬಿಟ್ಟು ಖಂಡಿತವಾಗ್ಲೂ ಇಷ್ಟಪಟ್ಟು ನಾನು ನಮ್ಮ ಅಮ್ಮಂಗೂ ಕೂಡ ಇದೇ ಥರ ಮಾಡಿರಿ ಅಂತ ಹೇಳಿದೆ. ಆಮೇಲೆ ಇದಕ್ಕೆ ಬೇಕಾಗಿರ್ತಕ್ಕಂಥ ವಸ್ತುಗಳು ಏನೇನು ಅನ್ನೋದನ್ನ ನೋಡ್ಕೊಂಡು ಬರೋಣ. ಮೊದಲಿಗೆ ಇಲ್ಲಿ ಸ್ವಲ್ಪ ಎಳ್ಳು ಮತ್ತು ಶೇಂಗನ್ನ ಹುರಿದು ಬಿಟ್ಟು ಶೇಂಗನ ಸಿಪ್ಪೆ ತೆಗೆದು ಪೌಡ್ರು ಮಾಡ್ಕೊಳ್ತಾ ಇದ್ದರು. ಸೊ ನಾನು ಅದೇ ರೀತಿಯಾಗಿ ಇಲ್ಲಿ ತೊಗೊಂಡಿದ್ದೀನಿ. ಶೇಂಗಾ ಮತ್ತು ಸ್ವಲ್ಪ ಎಳ್ಳನ್ನು ಫ್ರೈ ಮಾಡಿದ್ದೀನಿ, ಡ್ರೈ ಫ್ರೈ ಮಾಡಿ ಪೌಡ್ರು ಮಾಡ್ಕೊಳ್ಳೋಕ್ಕೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಏನೇನು ಬೇಕು ವಸ್ತುಗಳು ಅಂದರೆ, ಬದನೆ ಇದೆಲ್ಲ ತರಕಾರಿಗಳನ್ನ ಸೈಡಿಗೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಟೊಮೊಟೊ ತೊಗೊಂಡಿದ್ದೀನಿ, ಸ್ವಲ್ಪ ಕಡಲೆ ಪೌಡ್ರು ತೊಗೊಂಡಿದ್ದೀನಿ, ಆಮೇಲೆ ಹಸಿ ಕೊಬ್ಬರಿ, ಆಮೇಲೆ ಸಾಂಬಾರು ಪೌಡ್ರು, ಆಮೇಲೆ ಕುರ್ಶಾಣಿ ಪುಡಿ ಅಂತ ಏನು ಕರಿತೀವಲ್ಲ, ಕೆಲವರು ಗುರಾಳ್ ಪುಡಿ ಅಂತ ಕರೀತಾರೆ, ಸೊ ಅದನ್ನು ತೊಗೊಂಡಿದ್ದೀನಿ. ಮತ್ತು ಹುಳಿ, ಹುಣಸೆ ಹುಳಿನ ಸ್ವಲ್ಪ ಎಷ್ಟು ಬೇಕಷ್ಟು ತೊಗೊಂಡಿದ್ದೀನಿ. ಈರುಳ್ಳಿನ ಇಲ್ಲಿ ಏನು ಮಾಡ್ತೀವಿ ಅಂತ ಅಂದರೆ, ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಫಸ್ಟಿಗೆ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಓಲ್ ಕಂಪ್ಲೀಟಾಗಿರ್ತಕ್ಕಂಥ ಈರುಳ್ಳಿ 2 ತುಂಡು ಮಾಡ್ಕೊಂಡಿದ್ದೀನಿ ಅಷ್ಟೇ. ಆದರೆ ಒಗ್ಗರಣೆಗೆ ಬಂದುಬಿಟ್ಟು ಚಿಕ್ಕದಾಗಿ ಹೆಚ್ಕೊಂಡಿರ್ತೀನಿ ಈರುಳ್ಳಿನ. ಸೊ ಇಲ್ಲಿ ಬದನೆಕಾಯಿನ ನೋಡಿ, ನಮ್ಮತ್ತೆ ಏನು ಮಾಡ್ತಾರೆ ಅಂದರೆ ಈ ರೀತಿಯಾಗಿ ಪೀಸ್ ಮಾಡ್ಕೊಳ್ತಾ ಇದ್ದರು. ಅಂದರೆ ಓಲಾಗಿ ಕೆಲವ್ರು ಫಿಲ್ ಮಾಡ್ತಾರಲ್ವ, ಸೊ ಆ ರೀತಿಯಾಗಿ ಮಾಡಲ್ಲ ಇಲ್ಲಿ. ಕುರ್ಸಾಣಿ ಪುಡಿ ಕೆಲವರು ಕಡೆ ಬಳಸ್ತಾರೆ. ಆಮೇಲೆ ಆರ್ಗ್ಯಾನಿಕ್ ಉಪ್ಪು ತೊಗೊಂಡಿದ್ದೀನಿ ನಾನು. ಸಾಂಬಾರು ಪೌಡ್ರು ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು, ಕಡಲೆ ಪೌಡ್ರು ಸ್ವಲ್ಪ ತೊಗೊಂಡ್ರೆ ಸಾಕು. ಇದಿಷ್ಟು ಆದಮೇಲೆ ಹುಣಸೆ ಹುಳಿನೇ ಯಾಕೆ ತೊಗೊತೀವಿ ಅಂದರೆ ಅದು ರುಚಿ ಚೆನ್ನಾಗಿ ಕೊಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಹುಣಸೆ ಹುಳಿ. ಈರುಳ್ಳಿನ ನೋಡಿ ತುಂಬ ಫ್ರೈ ಮಾಡ್ಕೊಳ್ಳೋದೇನು ಬೇಡ, ಕರಿಬೇವು ಮತ್ತು ಈರುಳ್ಳಿನ ಸ್ವಲ್ಪ ಫ್ರೈ ಮಾಡಿ ಕೆಳಗೆ ಎತ್ತಿಟ್ಕೊಂಡ್ರೆ ಆಯಿತು. ಅದು ಎಲ್ಲ ಅಂದರೆ ಒಗ್ಗರಣೆ ತಣ್ಣಗಾದ ಮೇಲೆ ಆ ಈರುಳ್ಳಿನೂ ಸೇರಿಸ್ಬಿಟ್ಟು ನಾವೇನು ತೊಗೊಂಡಿದ್ವಲ್ಲ ಇಂಗ್ರೀಡಿಯೆಂಟ್ಸು ಅಷ್ಟನ್ನು ಹಾಕಿ ಸ್ವಲ್ಪ ಬೆಲ್ಲ ಹಾಕಿ ಹುಳಿಯನ್ನು ಸೇರಿಸಿ ಮಿಕ್ಸ್ ಮಾಡ್ಕೋಬೇಕು. ಏನು ನಾವು ಐಟಮ್ಸ್ ತೊಗೊಂಡಿದ್ವಲ್ಲ ಅದಿಷ್ಟನ್ನು. ಬೆಲ್ಲನ ನೀವು ಜಾಸ್ತಿ ಬೇಕೆಂದರೆ ಜಾಸ್ತಿ ಹಾಕ್ಕೋಬೋದು, ಸ್ವಲ್ಪ ಬೇಕು ಅಂದರೆ ಸ್ವಲ್ಪ ಹಾಕ್ಕೋಬೋದು. ನಾನು ಸ್ವಲ್ಪ ಮಾತ್ರ ಹಾಕ್ಕೊಂಡೆ ಇಲ್ಲಿ. ಆಮೇಲೆ ಖಾರ ಜಾಸ್ತಿ ಬೇಕು ಅನ್ನೋರು ಖಾರದ ಪುಡಿನ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೋದು. ಸೊ ಇದೆಲ್ಲ ಹಾಕಿ ಮಿಕ್ಸ್ ಮಾಡಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಅದೆಲ್ಲ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವೇನು ತರಕಾರಿಗಳನ್ನು ತೊಗೊಂಡಿದ್ವಲ್ಲ, ಹೀರೆಕಾಯಿ, ಬದನೆಕಾಯಿ ಮತ್ತು ದೊಡ್ಡ ಮೆಣಸಿನ್ಕಾಯಿ, ಆ ಮೂರಲ್ಲಿ ಇಲ್ಲಿ ಸ್ಪೆಷಲ್ ಒಂದು ಟ್ವಿಸ್ಟ್ ಹೇಳ್ತಾ ಇದ್ದೀನಿ. ಚೆನ್ನಾಗಿ ಎಣ್ಗಾಯಿ ಬೇಯಬೇಕು ಅಂದರೆ ಮೊದಲು ನಾನು ಏನು ಮಾಡ್ತೀನಿ, ದೊಡ್ಡ ಮೆಣಸಿನ್ಕಾಯಿನ ಈ ಥರ ಫಿಲ್ ಮಾಡ್ತಾ ಇಲ್ಲ ಇಲ್ಲಿ, ಜಸ್ಟ್ ಅದನ್ನು ಮಿಕ್ಸ್ ಮಾಡಿ ಮಾಡಿ ಇಡ್ತಾ ಇದ್ದೀವಿ. ದೊಡ್ಡ ಮೆಣಸಿನ್ಕಾಯಿ ಮತ್ತು ಹೀರೆಕಾಯಿನ ಪಾತ್ರೆ ತಳಭಾಗದಲ್ಲಿ ಇಡ್ತಾ ಇದ್ವಿ ನಾವು ಮನೆಯಲ್ಲಿ. ಸೊ ಯಾಕೆ ಅಂತ ನಮ್ಮ ಅತ್ತೆನ ಕೇಳಿದೆ ನಾನು, ಯಾಕಮ್ಮ ಎಲ್ಲ ಮಿಕ್ಸ್ ಮಾಡಿ ಜೊತೆಗೆ ಹಾಕ್ಬಿಡ್ಬೋದಲ್ಲ ಅಂತ ಕೇಳಿದಾಗ, ಇಲ್ಲ ಹೀರೆಕಾಯಿ ದೊಡ್ಡ ಮೆಣಸಿನ್ಕಾಯಿ ಸ್ವಲ್ಪ ಬೇಯೋದಕ್ಕೆ ಟೈಮ್ ತೊಗೊಳುತ್ತೆ, ಸೊ ಅದನ್ನು ಕೆಳಗಡೆ ನಾವು ಇಟ್ಕೊಂಡು ಮೇಲೆ ಬದನೆಕಾಯಿನ ಇಡೋದ್ರಿಂದ ಚೆನ್ನಾಗಿ ಎಣ್ಗಾಯಿ ಬೇಯುತ್ತೆ ಅಂತ ಹೇಳಿದರು. ಈ ಟ್ರಿಕ್ಸ್ ತುಂಬ ಇಷ್ಟ ಆಯಿತು ನನಗೆ. ನಾನು ಆವಾಗಲೇ ಹೇಳಿದ ಥರ ದೊಡ್ಡ ಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಹೀರೆಕಾಯಿ ಮೂರನ್ನು ಕೂಡ ಚೆನ್ನಾಗಿ ಫಿಲ್ ಮಾಡಿಬಿಟ್ಟು, ಫಿಲ್ ಅಂದರೆ ಇಲ್ಲಿ ನಾನು 4 ಪೀಸ್ ಇದನ್ನು ಮಾಡ್ಕೊಂಡಿಲ್ಲ, ಸೊ ಸಪ್ರೇಟಾಗಿ ಹೋಳು ಮಾಡ್ಕೊಂಡಿರೋದ್ರಿಂದ ಜಸ್ಟ್ ಹಿಂಗೆ ಮಿಕ್ಸ್ ಮಾಡಿ ಮಾಡಿ ಪಾತ್ರೆಲಿ ಇಡ್ತಾ ಬಂದೆ ನಾನು. ಇದು ತುಂಬ ಒಳ್ಳೆ ಟ್ರಿಕ್ಸ್ ಅನ್ನಿಸ್ತು ನನಗೆ ತರಕಾರಿ ಬೇಯೋದಕ್ಕೆ. ನೋಡಿ, ಸ್ವಲ್ಪ ಗಟ್ಟಿ ಇರ್ತಕ್ಕಂಥ ತರಕಾರಿನ ಪಾತ್ರೆಯ ತಳಭಾಗದಲ್ಲಿ ಇಟ್ಟು ಸ್ವಲ್ಪ ಸಾಫ್ಟು ಬದನೆಕಾಯಿ ಬೇಗ ಬೇಯುತ್ತಲ್ವ, ಸೊ ಅದನ್ನು ಮೇಲ್ಗಡೆ ಇಟ್ಟಾಗ ಬದನೆಕಾಯಿ ಯೂಶ್ವಲಿ ಬೇಗ ಬೇಯುತ್ತೆ ಅಂತ ಹೇಳ್ತಾರೆ. ಪಲ್ಯಗಳು ಕೂಡ ಅಷ್ಟೇ.
ಈ ಟಿಪ್ಸು ನಮ್ಮ ಹೆಣ್ಮಕ್ಳಿಗಂತೂ ತುಂಬ ಯೂಸ್ ಆಗುತ್ತೆ. ತರಕಾರಿಗಳನ್ನು ಯಾವ ರೀತಿಯಾಗಿ ನಾವು ಪಲ್ಯ ಮಾಡ್ಬೇಕಾದ್ರೆ ಈ ಹೆಂಗೆ ಯೂಸ್ ಮಾಡ್ಕೋಬೇಕನ್ನೋ ಟಿಪ್ಸ್ ಮಾತ್ರ ತುಂಬ ಯೂಸ್ಫುಲ್ ಅನ್ನಿಸ್ತು ನನಗೂ ಕೂಡ. ಮೊದಲು ಗೊತ್ತಿರಲಿಲ್ಲ ನಿಜವಾಗ್ಲೂ. ಈರುಳ್ಳಿ ನೋಡಿ ಇಲ್ಲಿ ತೊಗೊಂಡಿದ್ದೀನಿ. ಈರುಳ್ಳಿಗೂ ಕೂಡ ಈ ರೀತಿಯಾಗಿ ಜಸ್ಟ್ ಮಿಕ್ಸ್ ಮಾಡಿಬಿಟ್ಟು ಇಡ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ಯಾವ ತರಕಾರಿನೂ ಕೂಡ ನಾಲ್ಕು ಅಂದರೆ ಈಗ ಹೋಲಾಗಿ ತೊಗೊಂಡ್ಬಿಟ್ಟು ಪೀಸು ಅದರಲ್ಲಿ ಫಿಲ್ ಮಾಡೋ ಥರ ಕಟ್ ಮಾಡ್ಕೊಳ್ತಾಯಿದ್ರು ಮೊದಲೆಲ್ಲ. ಇದು ಈ ಮೆಥಡು ಕೂಡ ಬೆಸ್ಟ್ ಅನ್ನಿಸ್ತು ನನಗೆ. ಯಾಕಂದರೆ ಕೆಲವು ಮಕ್ಕಳು ನೋಡಿ ಮನೆಗಳಲ್ಲಿ ಕಂಪ್ಲೀಟಾಗಿ ಹೋಲಾಗಿರ್ತಕ್ಕಂಥ ತರಕಾರಿನ ತಿನ್ನಲ್ಲ. ಸೊ ಇಲ್ಲಿ ಸ್ವಲ್ಪ ಪೀಸ್ ಮಾಡಿ ಈ ರೀತಿ ಇಡೋದ್ರಿಂದ ಯಾರಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹಾಕ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ, ವೇಸ್ಟ್ ಆಗಲ್ಲ ಪಲ್ಯ. ಆಮೇಲೆ ಅದು ಬೇಯೋದಕ್ಕೆ ಸ್ವಲ್ಪ ನೀರು ಹಾಕಿ ನಾನು ಸೈಡಿಗಿಟ್ಟೆ, ಅಂದರೆ ಸ್ಟೀಮ್ ಸಿಮ್ಮಿಗೆ ಇಟ್ಬಿಟ್ಟು ಬೇಯೋದಕ್ಕೆ ಬಿಟ್ಟೆ. ಅದು ಚೆನ್ನಾಗಿ ಬೆಂದಂಗೆ ಸ್ವಲ್ಪ ಫ್ಲೇವರ್ ಚೆನ್ನಾಗಿ ಬರುತ್ತೆ. ನಮಗೆ ಗೊತ್ತಾಗುತ್ತೆ ಪಲ್ಯ ಯಾವ ಹದಕ್ಕೆ ಬಂದಿದೆ ಅನ್ನೋದು ಫ್ಲೇವರಲ್ಲೇ ಗೊತ್ತಾಗುತ್ತೆ. ಸೊ ಚೆನ್ನಾಗಿ ಬೇಯ್ತಾ ಇತ್ತು ಪಲ್ಯ. ಒಂದು 20 ನಿಮಿಷ ಬೆಂದ ಆದಮೇಲೆ ಟೇಸ್ಟ್ ನೋಡ್ಬೋದು. ಆವಾಗ ಹುಳಿ ಬೇಕಾ ಉಪ್ಪು ಬೇಕಾ ಸ್ಟಾರ್ಟಿಂಗು ಕೂಡ ನೋಡಿಕೊಂಡು ಎಷ್ಟು ಬೇಕಷ್ಟು ಹಾಕ್ಕೋಬೋದು. ಆಮೇಲೆ ಸ್ವಲ್ಪ ಬೆಂದ ಮೇಲೆ ಏನಕ್ಕೆ ಅಂದರೆ ತರಕಾರಿಗಳ ಜೊತೆ ಹೊಂದ್ಕೊಂಡಿರುತ್ತೆ ಉಪ್ಪು ಹುಳಿ ಖಾರ ಎಲ್ಲ. ಆವಾಗ ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದಾಗ ಸ್ವಲ್ಪ ಏನಾದರೂ ಸಾಲ್ಟೇಜ್ ಅನಿಸಿದರೆ ನಾವು ಏನೋ ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ಪಲ್ಯ ಮಾತ್ರ ಸೂಪರಾಗಿರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಎರಡು ಟಿಪ್ಸ್ ಹೇಳಿದೆ ನಾನು. ಗಟ್ಟಿ ಇರ್ತಕ್ಕಂಥ ತರಕಾರಿ ಐಟಮ್ನ ಕೆಳಗಡೆ ಪಾತ್ರೆ ತಳಕ್ಕೆ ಹಾಕಿ ಮೇಲೆ ಸಾಫ್ಟ್ ಇರ್ತಕ್ಕಂಥ ತರಕಾರಿನ ಇಡೋದ್ರಿಂದ ಪಲ್ಯ ಹದವಾಗಿ ಬೇಯುತ್ತೆ. ಆಮೇಲೆ ಇಲ್ಲಿ ಹೋಲಾಗಿ ನಾಲ್ಕು ಸ್ವಲ್ಪ ಭಾಗ ಮಾಡಿ ಫಿಲ್ ಮಾಡ್ತಾಯಿದ್ರು ಎಣ್ಗಾಯಿನ, ಅದನ್ನು ಇಲ್ಲಿ ಯೂಸ್ ಮಾಡಿಲ್ಲ. ಹೋಳು ಮಾಡಿ ಇಡೋದ್ರಿಂದ ಕೆಲವು ಮಕ್ಕಳು ತಿನ್ನದೇ ಇರೋ ಮಕ್ಕಳು ಕೂಡ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಪಲ್ಯ ವೇಸ್ಟ್ ಆಗದಿರೋ ಥರ ಕೂಡ ನಾವು ಇಲ್ಲಿ ಗಮನಿಸ್ಬೋದು. ಈ ಎರಡು ಟಿಪ್ಸು ತುಂಬ ಹೆಲ್ಪ್ ಆಗುತ್ತೆ ನಮಗೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಮನೇಲಿ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಪಲ್ಯ ಇಷ್ಟ ಆಗುತ್ತೆ. ಹೆಂಗೆ ಬಂತು ಟೇಸ್ಟು, ಯಾವ ರೀತಿಯಾಗಿ ಮಾಡಿದ್ರಿ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ನನಗೆ. ನೋಡಿ, ಆಮೇಲೆ ಇಲ್ಲಿ ಮೂರನ್ನು ಯೂಸ್ ಮಾಡೋದ್ರಿಂದ ಸ್ವಲ್ಪ ಸ್ವಲ್ಪ ತರಕಾರಿಗಳಿದ್ರೂ ಸಾಕಾಗುತ್ತೆ ಎಣ್ಗಾಯಿ ಮಾಡಬೇಕಾದ್ರೆ. ಈಗ ಒಂದೊಂದು ಟೈಮ್ ಏನಾಗುತ್ತೆ, ಎಣ್ಗಾಯಿಗಂದರೆ ಸಪ್ರೇಟಾಗಿ 1 kg ಅರ್ಧ kg ಎಲ್ಲ ತರಿಸಿ ಮಾಡ್ತಾಯಿದ್ವಿ ಅಲ್ವಾ ಮೊದಲೆಲ್ಲ. ಸೊ ಈ ಮೂರನ್ನು ಆ್ಯಡ್ ಮಾಡೋದ್ರಿಂದ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲೇ ನಾವು ತರಕಾರಿನ ಯೂಸ್ ಮಾಡಿದ್ರೆ ಸಾಕಾಗುತ್ತೆ ಇಲ್ಲಿ. ಖಂಡಿತವಾಗ್ಲೂ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಆಮೇಲೆ ನಾನು ಹೇಳಿರ್ತಕ್ಕಂಥ ಈ ಪಲ್ಯದಲ್ಲಿ ಮಾಡ್ತಕ್ಕಂಥ ಕೆಲವೊಂದು ಟಿಪ್ಸ್ ಕೂಡ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರ್ತವೆ. Thank you.